ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಕ್ಷೌರಿಕನೊಬ್ಬ ನಾನು ನಮ್ಮ ತಾತನ ಕಾಲದಿಂದಲೂ ನಾವು ದಲಿತರಿಗೆ ಹೇರ್ ಕಟ್ ಮಾಡುವುದಿಲ್ಲ ಅಂತ ಹಠ ಹಿಡಿದಿದ್ದು, ತಹಶೀಲ್ದಾರ್ ಮುಂದೆ ನಿಂತು ಮೌಡ್ಯಕ್ಕೆ ಬ್ರೇಕ್ ಹಾಕಿದ್ದಾರೆ. ನಿನ್ನೆ ಶಿರಾನಗರದಲ್ಲಿ ನಡೆದ ಡಿವೈಎಸ್ಪಿ ದಲಿತರ ಕುಂದುಕೊರತೆ ಸಭೆಯಲ್ಲಿ ಗುಬ್ಬಿ ತಾಲೂಕಿನ ಅಮ್ಮನಘಟ್ಟ ಗ್ರಾಮದಲ್ಲಿ ಕ್ಷೌರಿಕನೊಬ್ಬ ನಾನು ನಮ್ಮ ತಾತನ ಕಾಲದಿಂದಲೂ ನಾವು ದಲಿತರಿಗೆ ಹೇರ್ ಕಟ್ ಮಾಡುವುದಿಲ್ಲ ಎಂದು ಹಠ ಹಿಡಿದಿದ್ದರು. ಈ ವಿಚಾರ ಪ್ರಸ್ತಾಪವಾದ ಹಿನ್ನೆಲೆಯಲ್ಲಿ ಇಂದು ಗುಬ್ಬಿ ತಹಶೀಲ್ದಾರ್ ಆರತಿ ಮತ್ತು ಸಿಪಿಐ, ಎಸ್ಐ, ಆರ್ಐ ತಂಡ ಸ್ವತಃ ತಾವೇ ಗ್ರಾಮಕ್ಕೆ ತೆರಳಿ ಕ್ಷೌರಿಕನಿಗೆ ಬುದ್ಧಿ ಹೇಳಿ, ಇನ್ನು ಮುಂದೆ ಜಾತಿ ವಿಂಗಡಣೆ ಮಾಡುವ ಹಾಗೆ ಇಲ್ಲ, ಇಂದಿನಿಂದ ದಲಿತರಿಗೆ ಹೇರ್ ಕಟ್ ಶೇವಿಂಗ್ ಮಾಡಬೇಕು ಎಂದು ತಿಳಿಸಿ ಪಕ್ಕದಲ್ಲೇ ಇದ್ದ ದಲಿತರಿಗೆ ತಹಶೀಲ್ದಾರ್ ಸಮ್ಮುಖದಲ್ಲಿ ಶೇವಿಂಗ್ ಮಾಡಲಾಯಿತು.
ಅದೇ ರೀತಿ ಈ ಕಾರ್ಯಕ್ರಮಕ್ಕೆ ನಮ್ಮ ಇನ್ಸ್ಪೆಕ್ಟರ್ ಸಾಹೇಬರು ಬಂದಿದ್ದಾರೆ, ಅವರಿಗೆ ಸ್ವಾಗತ ಕೊಡ್ತಾ ಇದ್ದಾರೆ. ಅದೇ ರೀತಿ ಪಂಚಾಯಿತಿ ಅಧ್ಯಕ್ಷರು ಬಂದಿದ್ದಾರೆ, ಅವರು ಸಹ ಸ್ವಾಗತ ಕೊಡ್ತಾ ಇದ್ದಾರೆ. ಹಾಗೆ ಎಲ್ಲ ಊರಿನ ಮುಖಂಡರು ಮತ್ತೆ ದಲಿತ ಮುಖಂಡರುಗಳೆಲ್ಲ ಇದ್ದೀರಾ, ನಿಮಗೆಲ್ಲ ಸ್ವಾಗತನ ಕೊಡ್ತಾರೆ.